ನಮಸ್ಕಾರ ರೈತ ಬಾಂಧವರೇ, ಇವತ್ತಿನ ವಿಡಿಯೋ ಮಾಮೂಲಿ ಆರೋಗ್ಯಕ್ಕೆ ಅನುಕೂಲ ಆಗೋ ಥರ ವಿಡಿಯೋ. ನಾವು ಬಳಸೋದನ್ನ ನಿಮಗೊಂದು ತಿಳಿಸೋಣ ಅನ್ನೋ ಒಂದು ಇದಕ್ಕೋಸ್ಕರ ಮಾಡ್ತಾಯಿರೋ ವಿಡಿಯೋ ಇದು. ಈ ಸೊಪ್ಪು ಬಂದು ಒಂದೆಲ್ಗ ಅಂತ, ಇದು ಒಂದೆಲ್ಗ, ಇದು ಪುದೀನ, ಇದು ತುಳಸಿ, ನುಗ್ಗೆ ಸೊಪ್ಪು ಅಲ್ಲೇ ಒಣಗಿಸಿಟ್ಟಿದ್ದೀವಿ. ನಾಲ್ಕು ಥರ ಸೊಪ್ಪು ಈ ನೆರಳಲ್ಲೇ ಒಣಗಿಸ್ಬೇಕು, ಮನೆ ಒಳಗಡೆನೆ ಈ ಥರ ಕಿತ್ಬಿಟ್ಟು ತೊಳೆದ್ಬಿಟ್ಟು ಮನೆಯಲ್ಲೇ ಒಣಗಿಸ್ಕೋಬೇಕು. ಡ್ರೈ ಆಗೋ ಥರ, ಅದು ಚೆನ್ನಾಗಿ ಒಣಗಬೇಕು, ಡ್ರೈ ಆಗೋ ಥರ. ಇದನ್ನು ಒಣಗಿಸಿ ಡ್ರೈ ಮಾಡ್ಕೊಂಡು ಡ್ರೈ ಆದಮೇಲೆ ಪೌಡ್ರ್ ಮಾಡ್ಕೊಂಡು ಮಿಕ್ಸಿನಲ್ಲಿ ಹಾಕಿ ಮಾಮೂಲಿ ಪೌಡ್ರ್ ಥರ ಮಾಡಿಬಿಟ್ಟು ಆ ಪೌಡ್ರು ನಾವು ಟೀನೋ ಕಾಫಿನೋ ಹಾಲೋ ಕುಡಿತೀವಲ್ಲ, ಡೈಲಿ ಒಂದೊಂದು ಸ್ಪೂನು ಹಾಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಒಂದೆಲ್ಗ ಬಂದು ಚುರುಕುಗೆ, ಅಂದರೆ ಜ್ಞಾಪಕ ಶಕ್ತಿ ಜಾಸ್ತಿ ಚೆನ್ನಾಗಿರುತ್ತೆ ಅನ್ನೋ ಇದಕ್ಕೆ ಒಂದೆಲ್ಗ. ಪುದೀನ ಬಂದು ನಾವು ಯಾವುದೇ ಇದರಲ್ಲಿ ಕುಡಿಯೋಕ್ಕೆ ಫ್ಲೇವರ್ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಮೂರನೇದು ತುಳಸಿ, ಕಫ ಕೆಮ್ಮು ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ನಾಲ್ಕನೇದು ನುಗ್ಗೆ ಸೊಪ್ಪು, ಕ್ಯಾಲ್ಸಿಯಮ್ಗೆ, ನಮಗೆ ಕ್ಯಾಲ್ಸಿಯಮ್ದು ಇಂಪಾರ್ಟೆಂಟ್ ಅಲ್ವಾ, ನಾಲ್ಕು ಇಂಪಾರ್ಟೆಂಟೆ. ಹಾಗಾಗಿ ನಾಲ್ಕು ಚೆನ್ನಾಗಿ ಒಣಗಿಸಿ ಡ್ರೈ ಮಾಡಿ ಪೌಡ್ರು ಮಾಡ್ಕೊಂಡು ನಾವು ಡೈಲಿ ಯೂಸ್ ಮಾಡೋ ಕಾಫಿ, ಟೀಗೋ ಹಾಲ್ಗೋ ಸ್ವಲ್ಪ ಒಂದೊಂದು ಸ್ಪೂನ್ ಹಾಕೊಂಡು ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಕೆಮ್ಮು ಕಫಗೆ ತುಳಸಿ ಚೆನ್ನಾಗಿರುತ್ತೆ, ಕ್ಯಾಲ್ಸಿಯಮ್ಗೆ ನುಗ್ಗೆ ಸೊಪ್ಪು. ನಾವು ಇದನ್ನು ಬೆಳೆಸಿರೋದು ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ, ಬರೀ ಆರ್ಗ್ಯಾನಿಕಲ್ಲೇ ಬೆಳೆಸ್ಕೊಂಡಿರೋದು. ಮಾಮೂಲಿ ಎರೆಹುಳಿನ ಗೊಬ್ಬರ, ಗಂಜಲ ಸ್ಪ್ರೇ ಮಾಡ್ಕೊಂಡು ಆರ್ಗ್ಯಾನಿಕಲ್ಲೇ ಮಾಡ್ಕೊಂಡಿರೋದು. ತುಂಬ ರುಚಿಯಾಗಿರುತ್ತೆ ಅಂತ ರುಚಿಯಾಗಿರುತ್ತೆ. ನಾವು ಬಳಸೋದ್ರಿಂದ ನಿಮಗೂ ಗೊತ್ತಾಗಲಿ ಅನ್ನಂಗೆ ಯಾರನ್ನ ಆರ್ಗಾನಿಕಲ್ ಇಲ್ಲ ಬೆಳೆ ತೋಟ ಇದು ಇದ್ದು ಮಾಡ್ಕೊಳ್ಳೋರಿಗೆ ಭಾರಿ ಅನುಕೂಲವಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಡೈಲಿ ಏನು ಒಂದೊಂದು ಸ್ಪೂನ್ ತಗೊತಾ ಇದ್ದರೆ ನಮ್ಗೆ ಯಾವುದೇ ನೆಗಡಿ ಕೆಮ್ಮು ಆ ಥರ ಬರಲ್ಲ. ಜ್ಞಾಪಕ ಶಕ್ತಿ ಅಯ್ಯೋ ಈಗೇನೋ ಮರ್ತೋದೆ ಆ ಥರ ಇರಲ್ಲ ಅಂತ. ಇದು ಅವಾಗ ಹಿರೀರು ಅವಾಗಲಿಂದಾನೂ ಇದು ಮಾಡಿದ್ದಾರೆ, ಅದು ಈಗೆಲ್ಲ ಮರ್ತೋಗ್ಬಿಟ್ಟಿದ್ದಾರಲ್ಲ, ನಾವು ಯೂಸ್ ಮಾಡ್ತಿದ್ದೀವಿ, ಅದಕ್ಕೆ ನಿಮಗೆ ಜ್ಞಾಪನ ಸಿಕ್ತು. Thank you.